ಅವನು ಅವಳನ್ನ ತುಂಬ ಇಷ್ಟಪಡ್ತಾ ಇದ್ದ. ಅವಳು ಅವನನ್ನು ಇಷ್ಟಪಡ್ತಿದ್ಲು ಅಂತ ಅವನು ಅಂದ್ಕೊಂಡಿದ್ದ. ಆದರೆ ಹಾಗಾಗಿರಲಿಲ್ಲ. ಅವನದೇ ಒಂದು ಸ್ವಂತ ಮನೆ ಇತ್ತು, ಅವರಪ್ಪ ಕಟ್ಸಿದ್ದಿದ್ದು. ಇವಳು ಆ ಮನೆಯಲ್ಲಿ ಬಾಡಿಗೆಗಿದ್ಲು. ಹಾಗಂತ ನಿನ್ನೆ ಮೊನ್ನೆ ಬಾಡಿಗೆಗೇನು ಬಂದಿರಲಿಲ್ಲ. ಚಿಕ್ಕ ವಯಸ್ಸಿನಿಂದನೂ ಆ ಎರಡೂ ಕುಟುಂಬದವರು ಒಟ್ಟಿಗೆ ಇದ್ದರು. ಬಾಡಿಗೆ ಮನೆಯವರು ನಾವು ಮನೆ ಮಾಲೀಕರು ಅಥವಾ ಓನರು ಅನ್ನೋ ಯಾವ ಭೇದ ಭಾವನೂ ಅವರಲ್ಲಿರಲಿಲ್ಲ. ಅಷ್ಟು ಚೆನ್ನಾಗಿ ಅನ್ಯೋನ್ಯವಾಗಿ ಜೀವನ ಮಾಡ್ತಾಯಿದ್ರು. ಅವಳಿಗೇನಾದರೂ ಸಣ್ಣ ತಲೆನೋವು ಬಂದರೂ ಇವನಿಗೆ ತಲೆನೋವು ಶುರುವಾಗೋದು. ಇವನಿಗೇನಾದರೂ ಕಾಯಿಲೆ ಬಂದರೆ ಅವಳು ಅಷ್ಟು ಚೆನ್ನಾಗಿ ಅವನನ್ನು ಉಪಚರಿಸೋಳು. ಅವ್ರ ಮನೆಯವ್ರನ್ನೂ ಅಷ್ಟೇ ಅಷ್ಟೇ ಚೆನ್ನಾಗಿ ನೋಡ್ಕೊಳ್ಳೋರು. ಸಹಜವಾಗಿ ಅಷ್ಟೊಂದು ಪ್ರೀತಿ ವಿಶ್ವಾಸ ಇದ್ದಿದ್ದರಿಂದ ಆ ಇಬ್ಬರೂ ಮನೆಯವರು ಇವರಿಬ್ಬರಿಗೂ ಒಟ್ಟಿಗೆ ಮದುವೆ ಮಾಡಿದ್ರೆ ಚೆನ್ನಾಗೇ ಇರುತ್ತಲ್ವಾ ಅಂತ ಅಂದ್ಕೊಂಡಿದ್ರು. ಸರಿ, ಚಿಕ್ಕ ವಯಸ್ಸು, ಆಡಾಡ್ತಾ ಬೆಳೆದ್ರು. ಆಮೇಲೆ ಕಾಲೇಜು ವಯಸ್ಸಲ್ಲಿ ತಮಾಷೆ ಮಾಡ್ತಾ ಬೆಳೆದ್ರು. ಎಲ್ಲನೂ ಮುಗೀತು. ಈಗ ಜೀವನದ ಜವಾಬ್ದಾರಿ ತಗೊಳ್ಳೋ ವಯಸ್ಸು. ಆಗ ಅವಳ ಮನೆಯವರೇ ಹೇಳಿದ್ರು, ನೀವಿಬ್ಬರೇ ಯಾಕೆ ಮದುವೆ ಆಗಬಾರ್ದು ಅಂತ. ಆ ಮಾತನ್ನು ಕೇಳಿ ಅವಳು ಸಿಡಿದು ಬಿದ್ದುಬಿಟ್ಲು. ಅವತ್ತು ಅವಳ ಮನೆಗೆ ಅವನು ಮತ್ತು ಅವರ ಕುಟುಂಬದವರು ಬಂದಿದ್ದರು. ಹಬ್ಬ ಹಬ್ಬದ ನಿಮಿತ್ತ ಏನೋ ಸಿಹಿ ತಿಂಡಿ ಮಾಡೋಣ ಅಂತ ಅವರನ್ನು ಕರೆಸಿದ್ರು. ಆ ಒಂದು ಸಂಭ್ರಮದಲ್ಲಿ ಈ ಒಂದು ಮಾತನ್ನು ಹೇಳಿದಾಗ ಅವಳು ಸಿಡಿದು ಬಿದ್ದಿದ್ಲು. ಏನು ಮದುವೆನಾ? ಅದು ಇವನ ಜೊತೆಗ? ಇಲ್ಲ ಇಲ್ಲ, ನಾನು ಆಗೋದಿಲ್ಲ, ಖಡಾಖಂಡಿತವಾಗಿ ಹೇಳ್ಬಿಟ್ಲು. ಮೊದಮೊದಲು ಮನೆಯವರು ತಮಾಷೆ ಮಾಡ್ತಿದ್ದಾಳೆ ಅಂತ ಅಂದ್ಕೊಂಡು, ಯಾಕಮ್ಮ ತಮಾಷೆ ಮಾಡ್ತಾ ಇದೀಯಾ ಅಂತ ಕೇಳಿದ್ರು. ತಮಾಷೆನಾ ಆಂಟಿ? ನಾನು ತಮಾಷೆ ಮಾಡೋ ಥರ ಕಾಣಿಸ್ತಾ ಇದೆಯಾ ನಿಮಗೆ? ನಾನು ಕಡಾಖಂಡಿತವಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ನಾನು ಇವನನ್ನು ಮದುವೆ ಆಗೋದಿಲ್ಲ, ನೋ ಚಾನ್ಸ್, ನೀವು ಅದ್ರ ಬಗ್ಗೆ ಕನಸು ಕಟ್ಕೋಬೇಡಿ, ನೇರವಾಗಿ ಹೇಳಿಬಿಟ್ಲು. ಯಾಕೆ, ನನ್ನ ಮಗನಿಗೇನಾಗಿದೆ? ನಿಮ್ಮ ಮಗನಿಗೆ ಏನಾಗಿದೆ ಅನ್ನೋದು ನನ್ನ ಪ್ರಶ್ನೆ ಅಲ್ಲ, ನನಗೆ ಅವನ ಮೇಲೆ ಆ ಥರ ಫೀಲಿಂಗ್ಸ್ ಇಲ್ಲ. ಅವನ ಹೃದಯ ಹೊಡೆದೋಯ್ತು. ಏನು ಮಾತಾಡ್ತಾ ಇದೀಯಾ? ನಾನು ನಿನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ. ಓಹೋ ಸಾಹೇಬ್ರು, ನೀವು ಆ ಕನಸು ಕಟ್ಕೊಂಡಿದ್ದೀರಾ? ಅಲ್ಲ, ನಾನು ಯಾವತ್ತಾದರೂ ಬಂದು ಹೇಳಿದ್ನಾ ನಾನು ನಿನ್ನ ಮದುವೆ ಆಗ್ತೀನಿ ಅಥವಾ ನಿನ್ನ ಪ್ರೀತಿಸ್ತಾ ಇದ್ದೀನಿ ಅಂತ? ನೀನು ಯಾಕೆ ಆ ಕನಸನ್ನು ಕಟ್ಕೊಂಡೆ ಕೇಳಿದ್ಲು. ಅಲ್ಲ, ನಮ್ಮನ್ನೆಲ್ಲ ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದೆ, ನಮ್ಮ ಜೊತೆ ಅಷ್ಟು ಚೆನ್ನಾಗಿರ್ತಾ ಇದ್ದೆ, ಆಟ ಆಡ್ತಾ ಇದ್ದೆ, ನಲಿತಾ ಇದ್ದೆ, ಜೊತೆಗೆ ಎಲ್ಲ ಕಡೆ ಹೋಗ್ತಾ ಇದ್ವಿ. ಓ, ನಿನ್ನ ಜೊತೆ ಯಾರೇ ಚೆನ್ನಾಗಿದ್ದರು, ಯಾರೇ ಒಟ್ಟಿಗೆ ಬಂದರು, ಯಾರೇ ನಿಮ್ಮ ಮನೆಯಲ್ಲಿದ್ದರು ನೀವು ಅವ್ರನ್ನ ಮದುವೆ ಆಗಿ ಹೋಗ್ಬಿಡ್ತೀರಾ? ಹಾಗಂದರೆ ನಾನು ಇವಾಗ ಹೋಗ್ಬಿಡ್ತೀನಿ, ಇನ್ನೊಬ್ಳು ಯಾರೋ ಬರ್ತಾಳೆ, ಅವಳು ಅಷ್ಟೇ ಕ್ಲೋಸ್ ಆಗಿರ್ತಾಳೆ, ಅವಳನ್ನು ಮದುವೆ ಆಗ್ಬಿಡ್ತೀಯಾ?
ಅವಳ ಮಾತಿಗೆ ರೆಕ್ಕೆ ಪುಕ್ಕ ಏನೂ ಇರಲಿಲ್ಲ. ಏನೇನು ಬರುತ್ತೋ ಎಲ್ಲನೂ ಮಾತಾಡ್ತಾ ಇದ್ಲು. ಆದರೆ ನನ್ನಿಂದ ಆ ಮನಸ್ಸುಗಳಿಗೆ ನೋವಾಗುತ್ತೆ ಅನ್ನೋದನ್ನು ಮಾತ್ರ ಅವಳು ಅರ್ಥನೇ ಮಾಡ್ಕೊಂಡಿರಲಿಲ್ಲ. ಅವನು ಕಣ್ಣಲ್ಲಿ ನೀರಾಗ್ದ. ಇಲ್ಲ, ನೀನು ಸುಳ್ಳು ಹೇಳ್ತಾ ಇದೀಯಾ, ನನ್ನನ್ನು ಆಟ ಆಡಿಸ್ತಾ ಇದೀಯಾ, ಪ್ಲೀಸ್ ಹೀಗೆಲ್ಲ ಮಾಡಬೇಡ, ನೀನಿಲ್ಲದೆ ನಾನು ಇರೋಕ್ಕಾಗೋದಿಲ್ಲ, ಅರ್ಥ ಮಾಡ್ಕೋ. ಅವನು ಬೇಡ್ಕೊಂಡ. ಏನು ಬೇಡ್ಕೊಳ್ತಾ ಇದೀಯಾ ನೀನು? ಯಾವ ಕಾರಣಕ್ಕೆ ಬೇಡ್ಕೊಳ್ತಾ ಇದೀಯಾ? ನಾನೇ ಬೇಕು ಅಂತ ನಿನಗೇನು? ನನಗೂ ಆಸೆಗಳಿಲ್ವಾ? ನನಗೂ ಕನಸುಗಳಿಲ್ವಾ? ನನಗೆ ನನ್ನದೇ ಆದ ಜೀವನ ಇಲ್ವಾ? ನಮ್ಮ ಅಪ್ಪ ಅಮ್ಮ ಯಾವತ್ತಾದರೂ ನಿಮಗೆ ಮಾತು ಕೊಟ್ಟಿದ್ರಾ? ಅವ್ರ ಮನಸ್ಸಲ್ಲೇನೋ ಅಂದ್ಕೊಂಡಿರಬಹುದು, ಆದರೆ ಇವತ್ತಿನವರೆಗೂ ಇವರಿಬ್ಬರಿಗೂ ಮದುವೆ ಮಾಡಿಬಿಡೋಣ ಅಂತ ಯಾವತ್ತಾದ್ರು ಹೇಳಿದ್ರಾ? ಇಲ್ವಲ್ಲ. ಅಂದಮೇಲೆ ನಾನು ಹೇಗೋ ನಮ್ಮ ಅಪ್ಪ ಅಮ್ಮನೂ ಹಾಗೆ. ಕೇಳು, ಏನಮ್ಮ ನಮ್ಮ ಮದುವೆ ಆಗಬೇಕಾ ಅಂದ್ಲು. ಅವರಪ್ಪ ಅಮ್ಮ ಇತ್ತ ಹ್ಞೂ ಅಂತನೂ ಅನ್ನೋಕ್ಕಾಗದೆ, ಅತ್ತ ಇಲ್ಲ ಅಂತಾನೂ ಅನ್ನೋಕ್ಕಾಗದೆ ಈ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ತಲೆ ಅಲ್ಲಾಡ್ಸಿದ್ರು. ಅವನ ಅಪ್ಪ ಅಮ್ಮ, ಇಲ್ಲಮ್ಮ ನೀನು ನಮ್ಮ ಮನೆ ಬಂದರೆ ತುಂಬ ಚೆನ್ನಾಗಿರ್ತೀಯ, ನಾನು ಮಗಳು ಥರ ನೋಡ್ಕೊಳ್ತೀನಿ ಅವರಮ್ಮ ಅಂದರು. ನಮಗೂ ಅಷ್ಟೇ ಮಗಳೇ, ಇನ್ನು ಹೆಣ್ಮಕ್ಳು ಯಾರಿದ್ದಾರೆ, ನೀನೇ ಅಲ್ವಾ, ಒಬ್ಬನೇ ಮಗ, ಖಂಡಿತವಾಗಿಯೂ ನಿನ್ನನ್ನು ಅಷ್ಟು ಚೆನ್ನಾಗಿ ನೋಡ್ಕೊಳ್ತೀವಿ ಅವನ ಅಪ್ಪನೂ ಅಂದರು. ಇಲ್ಲ ಅಂಕಲ್, ನಾನು ಆ ಥರ ಭಾವನೆಯಿಂದ ಇವನನ್ನು ನೋಡಿಲ್ಲ, ನನಗೆ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ. ಜೊತೆಗೆ ಚಿಕ್ಕ ವಯಸ್ಸಿಂದ ನಾವು ಜೊತೆಗೆ ಬೆಳೆದಿರೋರು, ಇವನಿಗೆ ಹೇಗೋ ಗೊತ್ತಿಲ್ಲ, ನನಗೆ ಈ ಮದುವೆ ಆಗೋ ಫೀಲಿಂಗಿಂತ ನನ್ನೊಬ್ಬ ಅಣ್ಣ ಜೊತೆಗಿದ್ದಾನೆ ಅಂತ ಅನ್ನಿಸ್ತಾ ಇತ್ತು. ನಾನಿವನನ್ನು ಅಣ್ಣನ ಥರ ನೋಡ್ತಾ ಇದ್ದೆ, ಆದರೆ ಇವನು ನನ್ನನ್ನು ಆ ಥರ ನೋಡ್ತಿದ್ದಾನೆ ಅಂತ ನನಗೆ ಗೊತ್ತಿರಲಿಲ್ಲ. ದಯವಿಟ್ಟು ಕ್ಷಮಿಸಿ, ನನ್ನ ಭಾವನೆಗಳನ್ನ ನಾನು ಬದಲಾಯಿಸ್ಕೊಳ್ಳೋದಕ್ಕಾಗೋದಿಲ್ಲ. ಸುಮಾರು ಹದಿನೈದು ವರ್ಷ ಆಗಿತ್ತು ಅವರು ಬಾಡಿಗೆ ಮನೆಗೆ ಅಂತ ಬಂದು. ಯಾವತ್ತಿಗೂ ಕೂಡ ನೀವು ಬಾಡಿಗೆನವರು ಬಾಡಿಗೆ ಕೊಡಿ ಅಂತ ಇವ್ರು ಕೇಳಿರಲಿಲ್ಲ, ಅಥವಾ ನೀವು ಓನರು ನಾನು ನೀವು ಅಂತರದಲ್ಲೇ ಇರಬೇಕು ಅಂತ ಅವರು ಅಂದ್ಕೊಂಡಿರಲಿಲ್ಲ. ಫಸ್ಟ್ ಟೈಮ್ ಇಬ್ಬರಲ್ಲೂ ಭಿನ್ನಾಭಿಪ್ರಾಯ ಬಂದಿತ್ತು. ಎರಡು ಕುಟುಂಬಗಳು ದೂರವಾಗುವಂತಹ ಸಮಯ ಬಂದಿತ್ತು. ಅವಳು ಒಂದು ಮಾತು ನೇರವಾಗಿ ಹೇಳಿದ್ಲು, ಅಂಕಲ್ ನಾನೊಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ, ಸಾಕು, ನಾವಿಬ್ಬರು ಜೊತೆಗಿದ್ದಿದ್ದು ಸಾಕು, ನಮ್ಮೆರಡು ಕುಟುಂಬಗಳು ಜೊತೆಗಿದ್ದಿದ್ದು ಸಾಕು, ನಾನು ಬೇರೆ ಮನೆ ಮಾಡ್ತೀನಿ, ಸ್ವಂತ ಮನೆ ತೊಗೊಳ್ತಾ ಇದ್ದೀನಿ ಅಂಕಲ್, ಆದರೆ ನಿಮ್ಮ ಒಂದು ಆಕಾಂಕ್ಷೆನ ನಮ್ಮ ಮೇಲೆ ಹೇರಬೇಡಿ ಅಷ್ಟೇ, ಅದರಲ್ಲೂ ನನ್ನ ಮೇಲೆ ಹೇರಬೇಡಿ. ನಿಮ್ಮ ಮಗನ ಭಾವನೆ ಹೇಗಿದೆಯೋ ಗೊತ್ತಿಲ್ಲ, ನಾನಂತೂ ಅವನನ್ನು ಆ ಥರ ನೋಡಿಲ್ಲ. ಹಾಗಂದವಳೆ ನೇರ ನೇರ ಅಪ್ಪನಿಗೂ ಹೇಳ್ದೆ ಅಮ್ಮನಿಗೂ ಹೇಳ್ದೆ, ನಾನು ಸಂಜೆ ಬರ್ತೀನಿ ಅಂತ ಅಷ್ಟೇ ಹೇಳಿ ಹೊರಟ್ಬಿಟ್ಲು. ಸಂಜೆ ಮತ್ತೆ ಎಲ್ಲರೂ ಕಾಯ್ತಾ ಇದ್ಲು, ಏನೋ ಒಂದು ವರ್ಕ್ ಟೆನ್ಷನಲ್ಲಿ ಆ ಥರ ಅಂದಿರ್ಬೋದು, ನೋಡೋಣ ಬಂದಮೇಲೆ ಬದಲಾಗಿರ್ತಾಳೇನೋ ಅಂತ. ಸಂಜೆ ಬಂದರು, ಸಂಜೆ ಮತ್ತದೇ ಮಾತುಕತೆ, ಅವರೂ ಒಪ್ತಾ ಇಲ್ಲ ಇವರೂ ಒಪ್ತಾ ಇಲ್ಲ. ಅವಳ ಅಪ್ಪ ಅಮ್ಮನಿಗೂ ಇವನು ಅಳಿಯ ಆದರೆ ನಮಗೆ ಚೆನ್ನಾಗಿರುತ್ತೆ ಅಂತ ಅನಿಸಿತು. ಯಾಕಂದರೆ ಅವನ ಒಂದು ಮನೋಭಾವ, ಅವನ ಒಂದು ನಡತೆ, ಅವನ ಒಂದು ವ್ಯಕ್ತಿತ್ವವನ್ನು ಅವ್ರು ನೋಡಿದರು. ಇಂಥ ಅಳಿಯ ಹುಡ್ಕಿದ್ರೂ ಸಿಗಲ್ಲ ಅನ್ನೋದು ಅವ್ರಿಗೂ ಗೊತ್ತಿತ್ತು. ಅವರು ಕನ್ವಿನ್ಸ್ ಮಾಡೋದಕ್ಕೆ ನೋಡಿದ್ರು, ಇಲ್ಲ ಮಗಳೇ ಯೋಚನೆ ಮಾಡು ಸ್ವಲ್ಪ, ಯಾರನ್ನೋ ಗುರ್ತು ಪರಿಚಯ ಇಲ್ದವ್ರನ್ನ ಮದುವೆ ಆಗೋದಕ್ಕಿಂತ ಇವನನ್ನು ಮದುವೆ ಆದರೆ ನಿನ್ನ ಜೀವನ ಪೂರ್ತಿ ಚೆನ್ನಾಗಿರ್ತೀಯ ಅಂತೆಲ್ಲ ಹೇಳಿದ್ರು.
ಆವಾಗಲೂ ಅದೇ ವರಾತ. ಅಪ್ಪ ಅಮ್ಮ, ನಿಮ್ಮಿಬ್ಬರಿಗೂ ಹೇಳ್ತಿದ್ದೀನಿ, ನೀವು ಏನಾದರೂ ನನ್ನನ್ನು ಮತ್ತೆ ಅದೇ ಫೋರ್ಸ್ ಮಾಡಿದ್ರೆ ನಿಮ್ಮಿಂದಲೂ ದೂರ ಆಗಿ ನಾನು ದೂರದಲ್ಲಿ ಪಿ ಜಿ ಮಾಡ್ಕೊಂಡು ಒಬ್ಬಳೇ ಇರ್ತೀನಿ ನೋಡಿ, ನಾನು ಬೇಕಾ ಬೇಡವಾ? ಅವಳು ಆ ಥರ ಮಾತಾಡಿದಾಗ ಮಗಳ ಮಾತಿನ ಮುಂದೆ ಅವ್ರ ಮಾತು ಇಲ್ಲವಾಯಿತು. ಅವ್ರಿಗೆ ಇತ್ತ ಕ್ಷಮೆ ಕೇಳೋಕ್ಕೂ ಆಗ್ತಾಯಿಲ್ಲ, ಇತ್ತ ಸುಮ್ಮನಿರೋದಕ್ಕೂ ಆಗ್ತಾಯಿಲ್ಲ. ಕೊನೆಗೆ ಅವಳಂದ್ಲು, ಇದೊಂದು ತಿಂಗಳ ಆಂಟಿ, ನಾವು ಮನೆ ಖಾಲಿ ಮಾಡ್ತಾಯಿದ್ದೀವಿ, ಬೇರೆ ಕಡೆ ಹೋಗ್ತೀವಿ ಅಂತ. ಅಲ್ಲಿವರೆಗೂ ಸುಮ್ಮನಿದ್ದ ಇವನು. ಅದೆಷ್ಟು ಕೋಪ ಇತ್ತು, ಅದೆಷ್ಟು ಅಸಹನೆ ಇತ್ತು, ಅದೆಷ್ಟು ನೋವಿತ್ತು, ಎಲ್ಲನೂ ವ್ಯಕ್ತಪಡಿಸ್ದ. ಮನೆ ಬಿಟ್ಟು ಹೋಗ್ತೀರಾ? ಹೋಗ್ರಿ, ನೀನು ಒಬ್ಬಳೇ ಅಲ್ಲ ಕಣೆ ನನಗೆ, ನಾನು ನಿನ್ನನ್ನು ಇಷ್ಟಪಟ್ಟಿದ್ದು ನನ್ನ ತಪ್ಪು. ನಮ್ಮ ಅಪ್ಪ ಅಮ್ಮ ನೀನು ಅವಳನ್ನ ಮದುವೆ ಆಗ್ತೀಯೇನೋ ಅಂತ ಕೇಳಿದಾಗ, ಹೌದು ನಾನು ಆಗ್ತೀನಿ, ಅವಳು ನನ್ನವಳೆ ತಾನೆ, ಚಿಕ್ಕ ವಯಸ್ಸಿಂದಲೂ ಅವಳನ್ನ ಭಾಳ ಇಷ್ಟಪಟ್ಟಿದ್ದೀನಿ, ನಾನು ಖಂಡಿತ ಮದುವೆ ಆಗ್ತೀನಿ ಅಂತ ಹೇಳಿದ್ನಲ್ಲ, ಅದು ನನ್ನ ದೊಡ್ಡ ಮೂರ್ಖತನ. ಇನ್ಮೇಲೆ ನಿನ್ನಾಗಲಿ ನಿಮ್ಮ ಮನೆಯವ್ರನ್ನಾಗಲಿ ನಾನು ಯಾವುದೇ ಕಾರಣಕ್ಕೂ ಸಂಪರ್ಕಿಸೋಲ್ಲ, ನೀನು ಬೇಡವೇ ಬೇಡ ನನಗೆ, ನನ್ನನ್ನೇ ಬೇಡ ಅಂತ ತಿರಸ್ಕರಿಸ್ತೀಯ ಅಂದಮೇಲೆ ನೀನೂ ಕೂಡ ನನಗೆ ಬೇಡ, ನಿನ್ನ ಥರದವರು ನನಗೂ ಕೂಡ ಹತ್ತು ಜನ ಸಿಗ್ತಾರೆ, ನೋಡ್ತಾ ಇರು, ನಿನ್ನ ಮುಂದೆನೇ ನಿನಗಿಂತ ಒಳ್ಳೆ ಹುಡುಗಿನ ಮದುವೆಯಾಗಿ ಜೀವನ ಪೂರ್ತಿ ಚೆನ್ನಾಗಿರ್ತೀನಿ ಅಂತ ಅಂದ. ಅವಳು ನಕ್ಕು ಸುಮ್ಮನಾದ್ಲು. ಅದಾಗಿ ಸ್ವಲ್ಪ ತಿಂಗಳಷ್ಟೇ ಅವ್ರ ಮನೆ ಖಾಲಿ ಮಾಡಿದ್ರು, ಇವನು ಹತ್ತು ಕಡೆ ಹೋಗಲಿಲ್ಲ. ಸರಿ, ಯಾರಿಗ್ಯಾರೂ ಭೇಟಿಯಾಗಿರಲಿಲ್ಲ. ಒಂದು ಮೂರ್ನಾಲ್ಕು ತಿಂಗಳಾಗಿತ್ತೇನೋ. ಒಂದು ಸಲ ಅವಳ ಅಪ್ಪ ಅಮ್ಮ ಇವರನ್ನು ಹುಡುಕಿಕೊಂಡು ಬಂದರು. ಮನೆಯೆಲ್ಲ ಬಂದರು. ಮನೆಯಲ್ಲಿ ಏನೇ ಬೇಜಾರಿದ್ರೂ ಇವರು ಮೊದಲಿಂದನೂ ಖುಷಿಯಾಗಿದ್ರಲ್ವ, ಮೊದಲಿಂದನೂ ಜೊತೆಯಾಗಿದ್ರಲ್ವ, ಒಳಗಡೆ ಕರೆದು ಮಾತಾಡ್ಸಿದ್ರು, ಕಾಫಿ ಕೊಟ್ಟರು. ಮಾತಾಡ್ತಾ ಮಾತಾಡ್ತಾ ಅವಳ ಅಮ್ಮ ಬಿಕ್ಕಿದ್ರು. ಯಾಕೆ, ಏನಾಯಿತು? ಏನಿಲ್ಲ, ಅವಳು ತಪ್ಪು ಮಾಡ್ಕೊಂಬಿಟ್ಲು, ನಾವು ಎಷ್ಟು ಹೇಳಿದ್ರು ಕೇಳಲಿಲ್ಲ, ಅವಳು ಈ ಮದುವೆನ ಬೇಡ ಅಂತ ಅಂದಿದ್ದು, ಅವಳು ಕೊಲೀಗೊಬ್ಬನ್ನ ಪ್ರೀತಿಸ್ತಾ ಇದ್ಲು, ಅವನು ಮೊದಮೊದಲೆಲ್ಲ ಚೆನ್ನಾಗೇ ಇದ್ದ, ಆಮೇಲೆ ಇವಳು ಈ ಥರ ಒಂದು ಮನೆಯಲ್ಲಿ ಮದುವೆ ಮಾತುಕತೆ ನಡೀತಾ ಇದೆ ಅಂದಾಗ ಅವನು ಇವಳನ್ನ ತಲೆ ಕೆಡಿಸ್ದ. ಸರಿ, ಈ ಮದುವೆನೇ ಬೇಡ ಅಂತ ಮನೆ ಖಾಲಿ ಮಾಡ್ಕೊಂಡು ಹೋದ್ವಿ ನಾವು. ಅಲ್ಲಿ ಹೋದ ನಂತರ ಅವಳು ಯಾಕೋ ದಿನದಿಂದ ದಿನಕ್ಕೆ ಮಾನಸಿಕವಾಗಿ ತುಂಬಾ ಕುಕ್ಕೋಗಿದ್ಲು. ಯಾಕೆ ಏನಾಯಿತು ಅನ್ನೋದು ನಮಗೆ ಗೊತ್ತಾಗಲಿಲ್ಲ. ನಾವೇನೇ ಕೇಳಿದ್ರೂ ಅವಳು ಹೇಳ್ತಾ ಇರಲಿಲ್ಲ. ಒಂದು ಸಲ ಅವಳ ಜೊತೆ ಕೆಲಸ ಮಾಡೋ ಹುಡುಗಿ ಮನೆಗೆ ಬಂದಿದ್ಲು. ಆ ಫ್ರೆಂಡ್ನ ನಾವು ಕೇಳಿದಾಗ ಅವಳು ಮುಚ್ಚು ಮರೆಯಲ್ಲದೆ ಎಲ್ಲ ವಿಚಾರಗಳನ್ನು ಹೇಳಿದ್ಲು. ನಮಗೆ ಎದೆ ದಸಕ್ಕಂತು. ಅವಳು ಅವನ ಹತ್ರ ಅತಿಯಾದ ಸಲಿಗೆಯನ್ನು ಬೆಳೆಸ್ಕೊಂಡಿದ್ಲು. ಆ ಸಲಿಗೆನಲ್ಲಿ ಬಹಳನೇ ಮುಂದುವರೆದು ಬಿಟ್ಟಿದ್ರು. ಅವಳು ದಾರಿ ತಪ್ಪಿದ್ಲು. ಆದರೆ ಅದನ್ನು ನಮ್ಮ ಹತ್ರ ಹೇಳ್ಕೊಳ್ಳೋದಕ್ಕೆ ಅವಳಿಗೆ ಭಯ. ಜೊತೆಗೆ ಇವನು ಮದುವೆ ಆಗ್ತೀನಿ ಅಂತ ಅಂದಾಗ, ಅಂದರೆ ಅಲ್ಲಿಗಾಗಲೇ ಅದೆಲ್ಲವೂ ನಡೆದಿತ್ತು. ಅವಳಿಗೆ ತಾನು ಪರಿಶುದ್ಧಳಲ್ಲ ಅನ್ನೋ ಭಾವನೆ ಮೂಡಿತ್ತು. ಅದು ಇವನ ಹತ್ರ ಹೇಳ್ಕೊಳ್ಳೋದಕ್ಕೆ ಅವಳಿಗೆ ನಾಚಿಕೆ ಆಯಿತು. ಅವಳಿಗೆ ಇವನ ಮೇಲೆ ಮೊದಲಿಂದನೂ ಮನಸ್ಸಿತ್ತು, ಆದರೆ ನಮ್ಮ ಮುಂದೆ ಯಾಕೆ ಬೇಡ ಅಂದ್ಲು ಅಂದರೆ, ಕೊಲೀಗ್ ಮಾಡಿದಂತಹ ಕೆಲಸ, ಸಹೋದ್ಯೋಗಿಯೊಂದಿಗೆ ಅವಳು ಬೆಳೆಸ್ಕೊಂಡಂತಹ ಸಲುಗೆ ಯಾವತ್ತಿಗೂ ಇವನಿ ಮುಳ್ಳಾಗಬಾರ್ದು ಅಂತ. ಅಂದರೆ ತಾನೇನೋ ಜೀವನದಲ್ಲಿ ಕೆಟ್ಟೋದೆ, ಆದರೆ ನನ್ನನ್ನು ನಂಬಿ ನನ್ನನ್ನೇ ಮದುವೆ ಆಗ್ತೀನಿ ಅಂತ ಹೇಳ್ತಾ ಇರೋ ಇವನು ಕೂಡ ಜೀವನದಲ್ಲಿ ಕೆಡಬಾರ್ದು, ನನ್ನ ಬದುಕನ್ನು ನಾನೇ ನಾಶ ಮಾಡಿಕೊಂಡೆ, ಇವನು ಮಾತ್ರ ಚೆನ್ನಾಗಿರಬೇಕು ಅನ್ನೋ ಭಾವನೆಯಿಂದ ಅವಳು ಇವನ್ನೆಲ್ಲ ಮಾಡಿದ್ಲು. ಮೊನ್ನೆ ಎರಡು ತಿಂಗಳಿಂದಷ್ಟೇ ಅವಳು ವಿಪರೀತ ನೋವಿಗೆ ಒಳಗಾಗಿದ್ಲು. ನಾವು ಏನೇನೋ ಕನ್ವಿನ್ಸ್ ಮಾಡಿದ್ವಿ, ಏನೇನೋ ಹೇಳಿದ್ವಿ, ಮತ್ತೆ ನಿಮ್ಮನ್ನು ಭೇಟಿ ಮಾಡಿಸ್ಬೇಕು ಅಂತ ನೋಡಿದ್ವಿ, ನಿಮ್ಮ ಹುಡುಗನ ಹತ್ರ ಮಾತಾಡಬೇಕು ಅಂತ ನೋಡಿದ್ವಿ. ಆದರೆ ನಿಮ್ಮ ಹುಡುಗ ನಮ್ಮ ಹುಡುಗಿ ಮೇಲಿನ ಕೋಪದಿಂದ ಅವಳ ನಂಬರ್ನೇ ಬ್ಲ್ಯಾಕ್ ಮಾಡಿದ್ದ. ನಾವು ಮಾತಾಡಿದಾಗ, ನಾವು ಫೋನ್ ಮಾಡಿದಾಗೂ ಕೂಡ ರಿಸೀವ್ ಮಾಡಲಿಲ್ಲ. ಸರಿ, ಅವಳು ಇನ್ನೂ ಕುಗ್ಗಿ ಹೋದ್ಲು. ಒಂದು ಕಡೆ ಸಹೋದ್ಯೋಗಿ ಮಾಡಿದ ಮೋಸ, ಮದುವೆ ಆಗ್ತೀನಿ ಅಂತ ಅವನು ಹೇಳಿ ಕೈ ಕೊಟ್ಟಂತಹ ಆ ಒಂದು ನೀತಿ, ಇತ್ತ ಕಡೆ ನೀನೇನೇ ಆಗಿದ್ರು ನನ್ನೋಡು, ನಾನು ಮದುವೆ ಆಗ್ತೀನಿ ಅಂತ ಹಠ ಹಿಡಿದ್ರೂ ಕೂಡ ಅವನನ್ನೇ ತ್ಯಜಿಸಿ ಬಂದ ಇವಳು. ಆ ಎರಡೂ ಮನಸ್ಥಿತಿ ನಡುವೆ ಅವಳು ಬಹಳನೇ ಗೊಂದಲಕ್ಕೊಳಗಾದ್ಲು. ಒಂದೇ ಒಂದು ವಾರದಿಂದ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ಲಮ್ಮ. ಅವಳು ಬಿಟ್ಟು ಹೋಗಬೇಕಾದ್ರೆ ಒಂದೇ ಒಂದು ಪತ್ರವನ್ನು ಕೊಟ್ಟಿದ್ಲು. ಆ ಪತ್ರದಲ್ಲಿ ಇವನಿಗೆ ಒಂದೇ ಒಂದು ಮಾತನ್ನು ಹೇಳೋದಕ್ಕೆ ಹೇಳಿದ್ಲು. ನನ್ನನ್ನು ಕ್ಷಮಿಸಿ ಬಿಡೋ, ನಿನ್ನ ಹಾಗೆ ನನ್ನನ್ನು ಪ್ರೀತಿಸಿದವರು, ನನ್ನನ್ನು ಇಷ್ಟಪಟ್ಟವರು ಜಗತ್ತಿನಲ್ಲಿ ಇರಲಿಲ್ಲ. ಆದರೆ ನಿನ್ನ ಪ್ರೀತಿನ ನಾನು ಉಳಿಸ್ಕೊಳ್ಳೋದಕ್ಕೆ ನಾನು ಪರಿಶುದ್ಧಳಾಗಿ ಉಳಿದಿರಲಿಲ್ಲ. ಇಂತಿ ನಿನ್ನವಳು. ಹೀಗೆ ಪತ್ರವನ್ನು ಬರೆದಿಟ್ಟು ಅವಳು ಬೇರೊಂದು ಲೋಕಕ್ಕೆ ತೆರಳಿದ್ಲು. ಆ ವೇಳೆಗೆ, ಅಂದರೆ ಅವರ ಅಪ್ಪ ಅಮ್ಮ ತನ್ನ ಅಪ್ಪ ಅಮ್ಮನ ಹತ್ರ ಮಾತನಾಡೋ ವೇಳೆಗೆ ಆಫೀಸ್ಗೆ ಹೋಗಿದ್ದಂಥ ಇವನು ಕೂಡ ಮನೆಗೆ ಬಂದಿದ್ದ. ಈ ಎಲ್ಲ ಕಥೆಯನ್ನು ಕೇಳಿ ಅವನ ಮನಸ್ಸು ಬಹಳನೇ ನೊಂದು ಬಿಡ್ತು. ಛೇ, ನಾನು ಇಷ್ಟು ವರ್ಷ ಅವಳನ್ನ ಇಷ್ಟಪಟ್ಟೆ, ಆದರೆ ಅವಳ ಭಾವನೆಗಳನ್ನು ಮನಸ್ಸಿನಿಂದ ಅರ್ಥ ಮಾಡ್ಕೊಳ್ಳುವಂತಹ ವಿವೇಚನೆಯನ್ನು ದೇವರು ನನಗೆ ಕೊಡಲೇ ಇಲ್ವಾ? ಅವನೊಳಗೆ ಅವನೇ ಕೊರಗ್ದ. ಅವಳು ಬರೆದ ಪತ್ರ ಮಾತ್ರ ಈಗ ಅವನ ಕೈಯಲ್ಲಿತ್ತು. ಆ ಪತ್ರವನ್ನು ನೋಡಿ, ಆ ಸಾಲುಗಳನ್ನು ನೋಡಿ ಮತ್ತೆ ಮತ್ತೆ ಅವನೇ ಮಂಕಾಗಿ ಕುಳಿತು ಬಿಟ್ಟ. ಅವಳಿಲ್ಲದೆ ಈ ಜಗತ್ತೇ ಇಲ್ಲ, ನಶ್ವರ ಅನ್ಸೋದಕ್ಕೆ ಅವನಿಗೂ ಪ್ರಾರಂಭವಾಗಿತ್ತು. ಮತ್ತೆ ಮತ್ತೆ ಅವಳ ನೆನಪು ಅವನನ್ನು ಘಾಸಿಗೊಳಿಸ್ತಲೇ ಇತ್ತು. ಸ್ನೇಹಿತರೆ, ನಮ್ಮ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ತಕ್ಷಣವೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.